ಏಯ್ ಲೆಕ್ಕಾಚಾರಿ, ಅಲ್ಲ ಆ ಆಳುಗಳಿಗೆ ಅಲ್ಲಿ ಹಣಕಾಸು ತೆಗಿಯತ್ತೀನಿ, ತಗದೇ ಇಲ್ಲ ಅವ್ರು ಮುಂಜಾನೆ.
ಹಂಗಂಗೆ ಗೌಡ್ರ ಕೇಳಿದಾಗ ಒಮ್ಮೆ ರೊಕ್ಕ ಕೊಡ್ತೀರಿ, ಹರ್ಯಾಗದ್ ಕುಡಿತಾರ ಮಕ್ಕಳ ತೋಟ ಪಾಟ ಅಲ್ಲಿ ಹೋಗಿ ಮಕ್ಕೋತಾರ್ರಿ. ನೀವು ಹೇಳಿದ್ರೆ ಕೇಳಂಗಿಲ್ಲ, ನನ್ನ ಕೈಯಾಗ ಒಪ್ಪಿಸ್ರಿ ಆ ಮಕ್ಕಳಂದ್ರೆ ಕೇಳಂಗಿಲ್ಲ. ನಾ ಏನಾರು ಹೇಳಕ್ ಹೋದ್ನಿ ಅಂದ್ರೆ ಎತ್ತರ ಮಾತಾಡ್ತಾರ್ರಿ. ಗೌಡ ಹೇಳಂಗಿಲ್ಲ, ಏನು ಹೇಳ್ ತೊಂಬಗಣ ಆತಾರ್ರಿ ನಂಗೆ.
ಮಾನ್ಯ ದ್ರಾಕ್ಷಿ ಲೋಡ್ ಕಳ್ಸಿದ್ವು, ಅದ್ರ ಬಿಲ್ಲ ಬಂದಿಲ್ಲ, ಏನಾತೋ ಲೆಕ್ಕಾಚಾರಿ?
ಅಲ್ರಿ ಗೌಡ್ರ, ಲೋಡ್ ಗೋಡ ಹೋಗ್ಕನಂದ್ರ ಒಟ್ಟ ಬಿಡಾಕ್ತಾ ಇರಲಿಲ್ಲ. ಗೌಡ್ ತಿನ್ ಬಿಡ್ತನತ್ತೀರಿ, ನಾನು ಬಿಡಂಗಿಲ್ಲ. ಹಾ, ನೀವು ಒಟ್ಟ ಮದ್ವಿ ಬಿಡಂಗಿಲ್ಲ, ಮುಂಚೆ ಬಿಡಲ್ಲ, ಎದಕ್ಕೂ ಬಿಡಂಗಿಲ್ಲ. ಬರೀ ನಿಮ್ಮ ಮಗಳೇ ಇರಂದ್ರ ರೀ ಉಳ್ಕಾದ ಕೆಲಸ ಯಾರು ಮಾಡ್ತಾರ್ರಿ? ಒಟ್ಟು ಹಂಗ ಮಾತಾಡ್ದ ಮಾಡ್ತೀರಿ ನೀವು.
ಏ ಹಡ್ಸಿ ಮಗನ, ನಿನ್ ಮ್ಯಾಲ ಆಟ ಜವಾದನ್ಯ. ಯಾಕಂದ್ರ ಇಲ್ಲಿ ನಮ್ಮ ಹೊಲದಾಗ 10-20 ಆಳು ದುಡಿತಾವ, ಎಲ್ಲಾನು ಕರೆಕ್ಟಾಗಿ ಲೆಕ್ಕ ಮಾಡಿ ನಂಗೆ ಲೆಕ್ಕಪತ್ರ ತಂದು ಮುಟ್ಸಾವಂದ್ರ ನೀನ.
ಅಲ್ರಿ ಗೌಡ್ರ, ನಿಮ್ಮ ಹೊಲ್ದಾಗ 10-20 ಆಳು ದುಡಿತಾವ, ಕಾಯಂ ದುಡಿತಾವ ನನಗೆ ಗೊತ್ತೈತಲ್ರಿ.
ಏ ಇಟ್ಟೆಲ್ಲ ಆಳುಗಳಿದ್ರು ನಿನ್ನ ಮೇಲೆ ಯಾಕೆ ಜವಾದನ ಹೇಳು?
ಅಲ್ರಿ ಗೌಡ್ರ, ನಿಮ್ಮ ಹಲಕಟ್ಟ ಬುದ್ಧಿ ನಮ್ಮ ಹೊಟ್ಟೆ ಹಾಕೋತಾನಲ್ಲ, ಅದಕ್ಕೆ ನಾನು ಇಟ್ಕೊಂಡಾರಿ ನೀವು.
ನಿನ್ನ ಮ್ಯಾಲ ಆಟ ವಿಶ್ವಾಸ ಐತಿತ್ತ ನನ್ನ ಜೊತೆ ಇಟ್ಕೊಂಡೇನಿ. ಅದೆಲ್ಲ ಬಿಡು, ಆಕೆ ಮಾಯವಿಲ್ಲಲ್ಲ.
ಬಂದಾಡ್ರಿ, ಇಲ್ಲೇ ತಳಗಿ ಪಟ್ಟ ಕಸ ತೆಗಿತಾಡ್ರಿ.
ಅದೆಲ್ಲ ಬಿಡು, ಮತ್ತೊಂದ್ ಎರಡು ಯಾವ ಆಳುಗಳ ಹೊಸ್ದಾಗಿ ಬಂದಾವತ್ಲ.
ಏ ಬಾರಿ ಬಂದಾವ್ರಿ ಗೌಡ್ರ, ಮಿರಿ ಮಿರಿ ಮಿಸ್ತಾವ.
ಆ ಹಂಗಾದ್ರ ಹೌದು, ಹಂಗಾದ್ರ ಅಲ್ಲಿ ಮಡ್ಡಿ ತೆಳಗ ಇರ್ತಾನ, ಆಕಿನ ಮಾಯವನ್ ಕಳ್ಸ.
ಕುರ್ಪಿಗಿತ್ತ ಅವ್ರ ಹದನ್ದಾರ್ರಿ. ಹಾ ಹ್ಞೂ ರೀ. ಆತ್, ಈಗ ಒಟ್ಟ ಹದನ ಕರ್ಕೊಂಡು ಬರ್ತೇನೆ ರೀ.
ಹಾ ಜಲ್ದಿ ಕಳ್ಸ. ಹಾ ಹಾ ಪಾಟ್ನ.
ಒಟ್ಟ 2 ಮಿನಿಟ್ ರೀ, ಭಾಳ ಕರ್ಕೊಂಡು ಬರ್ತೇನೆ ರೀ ಆ ಮುದುಕಿನ. ಆಯ್ತು.
ಹಾ.
ಅಲ್ಲ, ಈ ಗೌಡನ ಹಳಕಟ್ಟ ಬುದ್ಧಿ ಯಾರ ಹಾಕೋತನ, ಬರೀ ಕಸದ ಆಳುಗಳ ಮೇಲೆ ಕಣ್ಣು ಹಾಕ್ತಾನ. ಒಟ್ಟ ಎಳಿ ಎಳಿ ನೋಡ್ತಾನ ನಮ್ಮ ಗೌಡ. ಇರ್ಲಿ, ಆ ಮಾಯಾಕನ ಕರೆದ ಒಟ್ಟು ಹೆಂಗಾರ ಮಾಡಿ ನಮ್ಮ ಗೌಡಗೊಂದು ಹಾಕ್ಸಬೇಕು ಇವತ್ತ. ಮಾಯಾವಕ್ಕ, ಏ ಮಾಯಾವಕ್ಕ, ಎಲ್ಲಿದಿ? ಬಾರವ್ವ, ಬಡ ಬಡ ಬಾ, ಅಟ್ಟ ತಗದೈತಿ.
ಈ ಸೆಟ್ ಒಂದ್ ಯಾಕೆ ಹೋದ್ರತಾನೆ ಆಂಬಲ್ ಹಗಲೆಲ್ಲ. ಏನಾತ ಶೆಟ್ಟಿಯಣ್ಣ, ಯಾಕೆ ಹೋದ್ರಾಕತ್ತಿ? ಬಂದ್ ತಡಿ, ಅಲ್ಲ ನಿಂದ್ರ. ಅಲ್ಲಪ್ಪ, ಏನ್ ಕಮ್ಮಿ ಬಿದ್ದಿತ್ತು ನನ್ ಕರ್ಯಾಕತ್ತಿ?
ನನಗೆಲ್ಲಿ ಕಮ್ಮಿ ಬೀಳ್ತೈತಿವ, ನಮ್ಮ ಗೌಡ ಕರಿಯಾಕತ್ತಿದ, ಅದ ಕರಿಯಾಕತ್ತ ಬನ್ಯ ಇಲ್ಲಿ. ಹಾ, ಏನ್ ಕಡಿಮೆ ಬೀಳ್ತೈತಿ ಏನು ಗೊತ್ತ, ಬಟ್ ಮಾಯಾ ಕರೆದ ಬಾ ಅಂತಂದ ಅದಕ್ಕೆ ಬನ್ಯ.
ಹೌದಾ, ಗೌಡಿಗೆ ಏನ್ ಕಡಿಮೆ ಬಿದ್ದೈತಕ್ಕ? ಮತ್ತೆ ಕರೆ ಹೌದನ?
ಹಾ, ಅಲ್ಲೇ ಮ್ಯಾಗ ನಿಂತಾನ.
ಎಲ್ಲಿದಾನ ಗೌಡ? ಮತ್ತೇನ್ ಇರ್ತೈತಿ ಅವಂದ ಅದೆಲ್ಲ? ಹಾ, ಅದಕ್ಕೊಂದು ಒಟ್ಟದ ತಲಿ ಕೆಟ್ಟೈತಿ.
ಅದ ಇವ, ಅದನ್ ಬಿಟ್ರೆ ಏನೈತಿ, ಬರೀ ಇತ್ರ ನೋಡುದು, ಯಾವ ಕಸಕ್ ಬರ್ತಾವಲ್ಲ ಅತ್ರ ಬರೀ ತಂದು ಕೊಡು. ನಂದು ನಿಂದು ದೊಗದೇನ, ಊರ ದೊಡ್ಡ ಗೌಡ ಹಿರ್ಕೋದ್ ಹಿರ್ಕೋದ
ಇರ್ಕೋದು ಇರ್ಕೋದು. ಅದಕ್ಕ ಇಲ್ಲಿ ಹೊಲಾಗಿನ್ ನಾನು.
ಏನ್ವಾ ಕಸ ತೆಗಿಯಾತ ನಾ ಗೌಡ ಹೇಳ್ರ ನೀ ಇಲ್ಲಿ.
ಕಸ ನಾ ಯಾಕೆ ತೆಗಿಲ? ಆಳಿನ ಮ್ಯಾಗ ನಿಂತಾನೆ, ಅವ್ರ ಹೆಂಗ್ ತೆಗಿತಾರೋ ಹೆಂಗಿಲ್ಲ, ಯಾವಾಗ ಚಂದ ಅದಾಳ ಯಾವಕ್ಕಿಲ್ಲ ಆಕಿ ನೋಡ್ಬೇಕಲ್ಲ.
ಮತ್ ಮೆಂಟನಕ್ ಅದಕ್ಕ ಬಿಟ್ಟಿರ್ತ ನಾ ನಿನ್ನ. ಗೌಡ ಸುಮ್ ಹೇಳ್ತಿರ್ತನ, ಕಚ್ಚ ಒಂದ್ ಕೈತ್ ಗಪ್ಪ ಗೌಡನ್ ಗದ್ದದ ಕಚ್ಚಿನ ಮಾಡ್ತ ಬಿಟ್ಟನಿ.
ಹಾಕೋ ಹಾಕೋ.
ಹಾಕೋತಂಗಪ್ಪ ಗೌಡನ್ ಕಾಲ ಸಾಕಾಗಿ ಹೋಗೈತಿ ನನಗೆ. ಏನ್ ಮಾಡ್ತಿ, ಒಟ್ಟು ತ್ವಾಟ ಪಟ್ಟಿ ಕಳಿಸ್ತಾನು. ನಾ ರೋಡ್ ಮ್ಯಾಗ ತಿರ್ಗಾಡಿದ ಮನುಷ್ಯಾರ ಬಂದು ಇಲ್ಲಿ ಕಳಿಗ್ಯಾಗ ನಿಂದ್ರದಾಗೈತಿ ನಮ್ಮ ಬಾಳೆ.
ಅಲ್ಲೋ ಶೆಟ್ಟಿ, ಕಚ್ಚಾಕ್ಸದ ಪಚ್ಚ ಇಲ್ಲಲ್ಲೋ ನೀನು? ಗೌಡನ ಗತಿ ನಿಂದು ಕಚ್ಚಿನ ಕಾಯ್ತೈತಲ್ಲ. ಆ ಏನೋ ಮಾರಾಯ, ಸಾಕಾತ ನಿನ್ ಸಂಬಂಧ.
ಅಲ್ಲ ಮಯವ್ವ, ಈ ವಯಸ್ಸಾಗ ಈ ಕೆಲಸ ಹಿಂಗ್ ಮಾಡ್ತೀನಿ, ಇನ್ನು ಸಣ್ಣ ವಯಸ್ಸದಾಗ ಹೆಂಗ್ ಮಾಡಿರ್ಬೇಕು ನೀ? ಮಾಡಿರ್ತಿ ಬಿಡವ್ವ, ನೀ ಬಾರಿ ಬಾರಿ ಕೆಲಸನ ಮಾಡ್ತೀನಿ.
ಅಲ್ಲ ಶೆಟ್ಟಿ, ನನ್ನ ಕೆಲ್ಸದ ಬಗ್ಗೆ ಏನ್ ಕೇಳ್ತಿ?
ಆಗ ನೋಡಿಲಿ ಗೊಂಜಾದಂತ ನೋಡ್ರಿ ಇಡ್ಡಿಡ್ದಮ್ಮ, ತೆನಿಯರು ಇಡ್ಡಿಡ್ದಮ್ಮ. ಮುರ್ಯಾಕ ಕೂತ್ರ ಬ್ಯಾಡ ಅದ್ರ ಸುದ್ದಿ. ಏನ ಒಂದ್ ದಂಟ ಸಾಲ್ತಿದ್ದಲ್ಲ, ಅದನ್ನ ನೋಡಿ ಅಂಜ್ ಓಡ್ ಹೊಕ್ಕಿದ್ರು. ಹಂಗ ಕೆಲ್ಸ ಮಾಡಿವು, ನಮ್ಮಂಗ ನೀವೇನ್ ಕೆಲ್ಸ ಮಾಡ್ತೀರಿ?
ಹೋಲ್ ಬಿಡಕ್ಕ, ಈಗಿನ ಏನ್ ಬಿಡ್ತಾವು, ಇರೋದೈತೆ ದಂಟ ಇಟ್ಟ ತೆನಿ ಇರ್ತೈತಿ, ಅದೇ ಹಿಂಗ್ ಜೋತ್ ಬಿದ್ದಿರ್ತೈತಿ, ಅದನ್ನ ಮುರಿದಾಡಕತ್ತಾವ.
ಹಾ
ಅದನ್ನ ಕೇಳ್ಬೇಕಾರೆ 20 ಸಲ ಚೇಕ್ತಾವ. ಈಗಿನ ಏನ್ ಕೆಲಸ ಮಾಡ್ತಾವು, ನಿನ್ನಂಗ್ ಕೆಲಸ ಮಾಡ್ರ ಸತ್ ಹೊಕ್ಕಾವ ಸತ್ ಹೊಕ್ಕಾವ. ಅಕ್ಕ ಬರೀ ಕೆಲಸನ ಮಾಡ್ತಿದ್ರು, ಆಗ ಆಟ ಗೀಟ ಆಡ್ತಿದ್ರು.
ಶೆಟ್ಟಿ, ನನ್ನ ಆಟದ ಬಗ್ಗೆ ಏನ್ ಕೇಳ್ತಿ?
ಹ್ಮ್
ಕುಸ್ತಿ ಅದು ಆಡ್ತಿದೀವಿ, ನಿನ್ನ ಮುಂದೆ ಹೇಳ್ತನು ಗಡಿಯದು ತಳಗ್ ಹೋಗುದ್ರ ಬಿಕ್ಕಿ ನೀರ್ ಬೇಡ್ತಿದ್ದು, ಅಂತ ಆಟ ಆಡಿದೆವು ಮಳ್ಳ.
ಹ್ಮ್ ಅಂತ ಆಟ ಆಡೀರಿ. ಹೋಲ್ ಬಿಡಕ್ಕ, ಈಗ ಮಾಮಾನ್ ಕಳ್ಸ ನನ್ ಕಣ್ ಮುಂದೆ ಒಂದ್ ಆಟ ಆಡ್ತೀರನ?
ಹಾ ಬಾವಾಳೆ ಬಾವ, ಏನೋ ಹಳಿ ಕತ್ತಿ ಕೇಳ್ತಾನ ಅಂತ ಹೇಳಾಕತ್ತಾನ, ಉಳ್ಕದೆಲ್ಲ ಎತ್ತಾಕತ್ತಿದೇನ? ಜೋಕುಮಾರ ಹೋಗ, ದಗದದ ಐತಿಲ್ಲ.
ಬಿಡುವೆ, ಯಾಕದ ಆತ ನಕಲಿ ಮಾಡ್ರಿ, ಎಡ್ ತಪ್ಪು ತಿಳ್ಕೊತಿ.
ಹಾ ಯಾಕನ್ ಹಿಂಗ್ ಕೇಳ್ತಾರನ?
ಮತ್ತ
ಹೋಗ, ಆ ಗೌಡ ಏನ್ ಕೆಲ್ಸ ಮಾಡ್ಯಾನ ಅದ ಹೇಳೋಗ್ ಮಾಡೋಗ.
ಗೌಡ ದವನ್ಯಾಗದಾನ, ಗೌಡಗ್ ಹೋಗಿ ಭೇಟಿಯಾಗು, ನಾ ಸ್ವಲ್ಪ ದಗದೈತಿ ಹೋಗಿ ಬರ್ತಾನ.
ಹ್ಮ್ ಆಯ್ತು ಹೋಗ್ ಬಾ.
ನಾ ಇದನ್ನ ವಿಷಯ ಕೇಳೋದ್ ಗೌಡನ ಮುಂದೆ ಅಂದೀವ.
ಯಾರ?
ಆ ಮೊದಲ ಗೌಡ ಉಡಾಳ್ದಾನವ, ಅಲ್ಲಿ ಹೋಗ್ ಮಗನ ನನಗ್ ನೋಡಂದ್ರ ನೀನ ಕಣ್ಣು ಹಾಕಿದ ಅಂತ ನನಗ್ ಬರ್ತಾನ.
ಹಾ
ನಂದೇನಿಲ್ಲ, ಅವ ಆಪರೇಷನ್ ಮಾಡ್ಸೇನ, ನಾ ನಡಿತೀನ.
ಮಾಡಿ ನರ ಕಟ್ ಆಗೈತ್ ಬಿಡ.
ಕಟ್ ಆಗೈತೆ.
ಆಯ್ತು ನಡಿಯಪ್ಪ, ಏನ್ ಕೆಲ್ಸ ಇಲ್ಲ. ಗೌಡ ಒಂದ್ ಕರ್ಸ್ಯಾನತ್ತ, ಮತ್ತೇನ್ ಪ್ಲಾನ್ ಮಾಡ್ಯಾನೋ ಏನೋ ನೋಡುನು, ಕೇಳಿ ನೋಡುನು. ಅಂದ್ರ ಯಾಕಂದ್ರ ಇನ್ನೊಂದ್ ಹೊಸ ಹುಡುಗಿ ಬಂದೈತ್ ಕಸಕ್ಕ, ಅದಕ್ಕ ಏನ್ರ ಪ್ಲಾನ್ ಮಾಡಿರ್ಬೇಕ. ಅವನ ಚಟ ನನಗ್ ಗೊತ್ತಿಲ್ಲ ನನ್ ಗೌಡಂದ. ನಡಿ, ಅದನ್ನೆಲ್ಲ ಅದೇನ್ ದೊಡ್ಡ ದಗದೈತಿ, ದಿವ್ಸ ನಮ್ಗಿದ್ದದ್ದ. ಬಾ.
ಈ ಲೆಕ್ಕಾಚಾರ ಹೇಳಿ ಎಷ್ಟೊತ್ತಾತ, ಇನ್ನ ಮಾಯ ಬರವಾಳ. ನನಗರೇ ಅವಸರ ಐತಿ, ಮತ್ತೆ ಇನ್ನ ಯಾವಾಗ ಬರ್ತಾಳೆ ಅಂಬಲ್ಲ.
ನಮಸ್ಕಾರ ಗೌಡ್ರ.
ಏ ಮಾಯ ಎಷ್ಟೊತ್ತು ಬರೋದು?
ಅಲ್ರಿ ಲೆಕ್ಕಾಚಾರ ಬಂದ ಈಗ ಹೇಳ್ದ, ಅದಕ್ಕ ಆಳ್ಗಳ ಮ್ಯಾಗ ನಿಂತಿದ್ದೆ ಅಲ್ಲಿ. ಒಂದ್ ಸ್ವಲ್ಪ ಬಡ
ಅದನ್ನೆಲ್ಲ ಬಿಡು, ಮೊದಲ ಇದನ್ನ ದುಡ್ಡು ತಗೋ, ನಿಂಗೂ ಭಾಳ ದಿನ ಕೊಟ್ಟಿದ್ದಿಲ್ಲ ನಾನು.
ಏನ್ರಿ ದುಡ್ಡ ಇದ್ರಿಂದ ಒಂದ್ ಏನೋ ಕಾಣ್ತೈತಿ.
ಅಂದಂಗ ಏನಿಲ್ಲ ಮಾಯ, ಮಾನ್ಯ ಒಂದ್ ಯಾವ್ದೋ ಹೊಸ ಗುಬ್ಬಿ ಬಂತತ್ತ, ಅದನ್ನಟ ಚುಯ್ ಅನ್ಸ್ಬೇಕು ಅನ್ನಕತ್ತೀನಿ.
ಏನ ಅಂತೂ ಗುಬ್ಬಿ ಚಿವ್ ಅನ್ಸಾರ್ ಬಿಡ್ರಿ. ಆ ನಮ್ ಗೌಡ ಅಂದ್ರ ಗೌಡ್ರಿ ಒಟ್ಟ
<laughs> ನಂದೆಲ್ಲ ಗೊತ್ತೈತ್ಲೆ ಮಾವ, ಇದೇ ನಿಂಗೆ ಹೊಸದಾನೆ.
ಗೊತ್ತೈತ್ರಲ್ಲ ಎಲ್ಲ. ಹಾ
ಹಾ ಮತ್ತ ಹೋಗು ಪಟ್ನ ಹೋಗು, ಪಟ್ನ ಅದನ್ನ ಅರೇಂಜ್ ಮಾಡು.
ಹೌದಾ, ಹೊಲಕ್ಕ ಬಂದೈತ ಅದೀಗ.
ಹಾ ಮಾಯವ, ಅದ್ ಯಾವ್ದೋ ಹೊಸ ಗುಬ್ಬಿ ಬಂತತ್ತ, ಯಾವ್ದೋ ಹೊಸ ಗುಬ್ಬಿ, ಆ ಗುಬ್ಬಿನ ಟಚ್ಚು ಅನ್ಸ್ಬೇಕತ್ತನ. ಯಾವ್ದ ಗುಬ್ಬಿ
ಅದರಿ ಗೌಡ್ರ, ಆ ಮೂಲಿ ಮನಿ ಚಂದ್ರು ಅದಾನಲ್ರಿ, ಅವನ ಹೆಂಡತಿ ಕಡೆಯವ್ರು, ಆಕಿ ಗಂಡ ಮೂಕ್ ಐತ್ರಿ, ಅದಕ್ಕ ಕೆಲ್ಸ ಕಳ್ಸ್ಯಾರ ಅವ್ರು. ಅದನ್ನೇನ್ ಚೀವ್ ಅನ್ಸೋದ್ ಎಟ್ಟತ್ತ ನನ್ನ ಕೈಯಾಗೈತಿ. ಆ ಹಕ್ಕಿ ತಂದ್ ಕೊಡೋದು ನನ್ ಜವಾಬ್ದಾರಿ ರೀ. ನೀವು ಮರ್ತ್ ಬಿಡ್ರಿ ಅದನ್ನ, ನಾ ತಂದ್ ಕೊಡ್ತೀನಿ.
ನೋಡ್ ಮಾಯವ, ಅಂತ ಬರ್ತಂದಾಗಿದ್ದುದು ಅಂದ್ರೆ ನಮ್ಗೆ ಇನ್ನಟ್ ಕೆಲಸ ಈಸಿ ಆಕತಿ. ನಾನು ಅಂಥವ್ರನ್ನ ಹುಡುಕ್ತಿರ್ತೇನೆ, ಅಂಥವ್ರಿದ್ರೆ ನಂಗೆ ಭಾಳ ಕೆಲಸ ಅನುಕೂಲ ಆಕತಿ. ನೋಡ್ ಪಟ್ನ ಏನ್ರ ಮಾಡಿ ವ್ಯವಸ್ಥೆ ಮಾಡೋದ್ನ.
ನೀವ್ ಎಲ್ಲಿರ್ತೀರಿ ಗೌಡ್ರ?
ನಾ ಇಲ್ಲೇ ತೋಟದಾಗ ಇರ್ತೇನೆ, ಕೆಳಗೆ ತೋಟದ ಮನ್ಯಾಗ ಇರ್ತೇನೆ.
ತೋಟದ ಮನ್ಯಾಗ ಇರ್ತೀರಿ? ಆಯ್ತಾಯ್ತು, ಕರ್ಕೊಂಬರೋ ಜವಾಬ್ದಾರಿ ನಂದು.
ನಿನಗ ಅಲ್ಲ ಮಾಯವ, ಇವತ್ತ ಹೊಸ್ದಾಗಿ ಸೆಟ್ ಮಾಡಿದಂಗೆ ಮಾಡತ್ತಿಲ್ಲ, ನಿಂಗೆಲ್ಲ ಗೊತ್ತೈತ್ಲ ನಂದ, ನಾ ಎಲ್ಲಿ ಇರ್ತನು ಯಾವ ಜಾಗ ಎಲ್ಲ ಗೊತ್ತಿದ್ ಹಿಂಗ್ ಮಾಡ್ತಿ.
ಎಲ್ಲ ಗೊತ್ತಾಯ್ತು ಬಿಡ್ರಿ ಗೌಡ್ರ. ಮತ್ತೊಂದ್ ಎಲ್ಲಾರು ಸ್ಪೆಷಲ್ ಹಿಡ್ದಾರನ ಅಂತ ಅಂದಿನ್ ಬಿಡ್ರಪ್ಪ.
ಹಿಡಿತಾರ ನಿಂಗೆ ಸ್ಪೆಷಲ್.
ಆಯ್ತು, ಅಲ್ಲಿಗೆ ಕರ್ಕೊಂಬರ್ತೇನೆ ತಗೋರಿ.
ಹಾ ಒಟ್ಟ ಅವಸರ.
ಆಯ್ತ್ ಆಯ್ತ್ರಿ, ಅಲ್ಲೇ ಇರ್ರಿ.
ಹಂಗಾರ ನಾ ಅಲ್ಲಿರ್ಲ? ಓಕೆ.
ಏನ್ ಗೌಡನ್ ಚಪ್ಲಾಪ, ಹೆಣ್ಣಂದ್ರ ಬಾಯ್ ಬಿಡ್ತಾನ, ಹೆಣ್ ಹೆಣ್ಣಂತ ಮಣ್ಣು ಮುಖಾಕತ್ಯಾನ. ಏನ್ ಯಾಕೆ ಮಾಡೋಲಕ್ಕ ನನಗ ಒಂದ್ ಹಣ ಬರ್ತಾವ, ಅಷ್ಟ ಸಾಕ್ ಬಿಡು, ಓದ್ ಕೊಟ್ರಾಯ್ತ, ನಂದೇನೈತ್ ಕೆಲ್ಸ ಅದ.
ರೀ, ಈ ಊರಾಗರೆ ದುಡ್ಕೊಂಡ್ ತಿನ್ನಾಕ ಹೊಂಟಿವಿ, ಸ್ವಲ್ಪ ನೆಟ್ಟಗ ಇರು ಕಲೀರಿ.
ಹ್ಮ್
ಆ ಊರಾಗರೆ ನಮ್ ಇದ್ದ ಊರಾಗ ಸಾಲ ಎಲ್ಲಾ ಮಾಡಿ ರಾತ್ರಿ ರಾತ್ರಿ ಊರ್ ಬಿಟ್ಟು ಬರಂಗಾಗೈತ್ ಜೀವನ.
ಆಯ್ತಾಯ್ತು ನಡಿ ನಡಿ.
ಏನಾಯ್ತಾಯ್ತ್ ನಡಿ ಅಂತಿ, ಯಾವಾಗ ಬಿಡ್ತೀರ ಏನೋ.
ಹ್ಮ್
ನಿಮಗ ಗಿಣಿಗ್ ಹೇಳ್ದಂಗ್ ಹೇಳ್ದೆ, ಬ್ಯಾಡ್ರಿ ಕುಡಿದ್ ಬ್ಯಾಡ್ರಿ ಅಂತೇಳಿ. ಒಂದ್ ಲೀಟ್ರ್ ಕೇಳಿದ್ರೆ ನನ್ ಮಾತ್
ಹ್ಮ್ ನೀ ಭಾಳ ತಿಳ್ ಕೆಡಿಸ್ಬೇಡ, ನಡಿ ಹೋಗು ನಡಿ.
ಏನ್ರ ಹೇಳಿದ್ರ ಬಾ ತಲೆ ಕೆಡ್ಸ್ಬೇಡ ಅಂತೀರಿ. ಈಗ ಜೀವನ ಯಾರ್ದ್ ಹಾಳ? ದುಡ್ಕೊಂಡ್ ತಿನ್ಬೇಕ್ ನಾವು, ಅದನ್ ಬಿಟ್ಟು ಇದ್ದೋರ ನಾವು ಬರೇ ಕುಡ್ ಕುಡ್ ಹಾಳ್ ಮಾಡಾಕ.
ಏಯ್, ಏನಾರ ಗೋಳ್ಗಳು ಪುರಾಣ ಡೈಲಾಗ್ ಹೊಡ್ಕೋತ ಕುಂಡ್ರಬೇಡ, ನನಗ ಟೆನ್ಷನ್ ಆಗೈತೆ, ನನಗ ಕುಡಿಯಾಕ ಬೇಕಾಗೈತೆ. ನಡಿ.
ನೀವೇನು ಈ ಜನ್ಮದಾಗ ಬದಲಾಗುದಿಲ್ಲ ಅನ್ಸ್ತೈತಿ. ಎಲ್ಲಿಗ್ ಹೋಗ್ ದಂಡಿಗ್ ಹತ್ತದೋ ಏನೋ. ಹೊಸ ಊರಿಗ್ ಬಂದೀವಿ, ಅದೇನ್ ಕೆಲ್ಸ ಸಿಗ್ತಾವೋ ಇಲ್ಲೋ. ಬರ್ರಿ ನೋಡುನು, ಹಣೆ ಬರ ಇದ್ದಂಗ ಆಗ್ತೈತಿ.
ನಡಿ ನಡಿ ನಡಿ, ಕೆಲಸ ಮಾಡಿ ಆಗ್ಬಿಡ್ತಾರೆ ನಡಿ.
ಏ ಲೆಕ್ಕಾಚಾರಿ ಮಾನ್ಯದ ಒಟ್ಟ ಹಕ್ಕಿ ಮನಗೈತಪ್ಪ.
ಹೇಳ್ರಿ ಗೌಡ್ರ.
ಹಾ, ಹಕ್ಕಿ ಒದ್ದಾಡೋದು, ನಾ ಅದನ್ನ ಒಟ್ಟ ಏನಾಟ್ ಮಜಾ ಮಾಡೋದು ಅದೇನೋ ಅಂತಾರಲ್ಲ, ಬೆಕ್ಕ ಒಮ್ಮೆ ಭೇಟಿ ಆಡಂಗಿಲ್ಲ, ಇಲ್ಲಿ ನಾವು ಓಡ್ಯಾಡ್ಸಿ ಓಡ್ಯಾಡ್ಸಿ ಬ್ಯಾಟಿ ಆಡ್ತೈತ್ಲ, ಹಂಗ ಮಾಡಿ ನಾ ಮಾನ್ಯ.
ಅಂತೂ ಗುಬ್ಬಿಚ್ಚಿ ಮನುಷ್ಯರಂದಂಗ ಆತ. ಗೌಡ್ರಂದ್ರ ಗೌಡ್ರನ್ರಿ, ಬಂದಿದ್ ಹಕ್ಕಿ ಮತ್ತು ಒಟ್ಟು ಬಿಡಂಗಿಲ್ಲ ನೀವು.
ಹಾ
ಬಲ್ದಾಗ ಇವತ್ತು ಕಸಕ್ ಬಂತಂದ್ರ ಅದು ಇವತ್ತು ನಿಮಗ ದರ್ಶನ ಕೊಟ್ಟ ಹೋಗ್ಬೇಕದ.
ಹಂಗೈತೆ ನಂದು. ಅದ್ ಬಿಡು, ಇದು ಯಾವುದು ಹೊಸಾದ?
ಏನ್ರಿ ಗೌಡ್ರ ಭಾರಿ ಐತ್ರಿಲ್ಲ ಇದ.
ಹಾ ಅಲ್ಲ, ಆಕಿ ಗಂಡ ಕುಡುಕಿದಂಗ ಕಾಣ್ತಾನ.
ಏ ಆದಂತೂ ಇದ ಚಾಪ್ರಿ ಮೂರನೇ ಚಾಯ್ಸ.
ಹಂಗಾರ ಅದನ್ನ ಹೆಂಗಾರ ಮಾಡಿ ಒಟ್ಟ ಲೆಕ್ಕಾಚಾರ ಲೆಕ್ಕ ಮಾಡಿ ಬಿಡದನ್ನ.
ವಿಚಾರ ಮಾಡ್ತೀನಿ ಗಪ್ರಿ, ಹಕ್ಕಿ ಮಾತ್ರ ಭಾರಿ ಐತಿ, ಹೆಂಗಾರ ಮಾಡಿ ನಮ್ಮ ಬಲ್ಯಾಗ ಉಕ್ಕೊಂಡ ಬಿಡುನು.
ಹ್ಮ್ ನಡಿ ಪಟ್ ನಡಿ.
ಬರ್ರಿ ಬರ ಬರ. ಯಾರು ನೀವು? ಈ ಊರ ನೋಡೇ ಇಲ್ಲ ನಿಮ್ಮನ್ನ. ನೀವರೇ ನಮ್ಮನ್ನ ಜೋತಾಡಕತ್ತ ಅಂತ ನೀರ್ ಹಿಂಗ್ ಬರಾಕತ್ತಿ ಅಲ್ಲವ, ಯಾವ್ರವ್ರ ನೀವು?
ನಮಸ್ಕಾರ ಸರ, ನಾವು ಇಲ್ಲೇ ನಾವಲ್ಗೆವ್ರಿ. ಇವತ್ತೇ ಬಂದೀವ್ರಿ ಈ ಊರಿಗೆ. ಇವ್ರು ನಮ್ ಮನೆಯವ್ರಿ. ಅಲ್ಲಿ ಏನಾಗ್ಯದ ಅಂದ್ರ ಇವ್ರು ಕುಡ್ದು ಕುಡ್ದು ಸಿಕ್ಕಂಗ ಸಾಲ ಮಾಡ್ಕೊಂಡ್ ಬಿಟ್ಟಾರ್ರಿ. ಅದಕ್ಕ ಸಾಲ್ಗಾರರ ಕಾಟ ತಾಳಾರ್ದೆ ಅಲ್ಲಿಗ್ ಬಂದೀವ್ರಿ, ಇಲ್ಲೇ ದುಡ್ಕೊಂಡ್ ತಿನ್ಬೇಕಂತೇಳಿ.
ಏ ಲೆಕ್ಕಾಚಾರಿ ಬಲಿ ತಗೊಂಡ ಬ್ಯಾಟಿ ಆಡೋದು ನೋಡಿನಿ, ಆದ್ರ ಬ್ಯಾಟಿನೇ ಬಂದು ಬಲ್ಯಾಗ ಬೀಳತೈತೆ. ಏನ್ ಮಾಡುದು ಮುಂದಿಂದ ಹೇಳು.
ಲಡ್ಡು ಬಂದು ಬಾಯ ಬಿತ್ರಿ ಗೌಡ್ರ.
ಹಂಗೈತೆ ನಂದು ಲೆಕ್ಕ ಅನ್ಬೋದತ್ತನ.
ಹೇ ಭಾರಿ ಐತ್ರಿ.
ಅಲ್ಲ, ಸುಮ್ಮ ಆಟಾಡ್ಕೋತ ನಾವು ಟೈಮ್ ಪಾಸ್ ಮಾಡ್ಕೋತ ಬಂದೋದು, ಬರ್ಗುಡ್ದನ ಒಂದ್ ಅಗದಿ ಗುಬ್ಬಿ ಬರ್ತೈತ್ಲೆ ಮತ್ತ.
ಹರ್ಯಾಗೆದ್ದ ಪಕ್ಷಿ ನೋಡಿರ್ಲ ಬಾಗಲ್ದಾಗ, ಅದ ಪಕ್ಷಿದ.
ಏಯ್ ಕುಡ್ಕ, ಗೊತ್ತಾಗಲ್ಲ. ಅಲ್ಲೋ ಮುಂಜಾನೆ ಕುಡ್ದು ಬಂದದಿ, ಬಾಜುಕ ಕಮ್ ಅಂತ ಹೇಳ್ತದಾಳ. ಆಕೆ ಮಕಾರ ನೋಡ, ಆಕೆ ಹೆಂಗದಾಳ ನೋಡ. ಹಾ, ಆಕೆ ನೋಡ್ರ ನನಗ ಕಣ ನೀರ್ ಬರಾಕತ್ತಾವ.
ಗೌಡ್ರ ಬಾಳ ಹತ್ತಕ್ ಹೋಗ್ಬ್ಯಾಡ್ರಿ, ನಾ ಅದನ್ರಿ ಸ್ವಲ್ಪ ದೂರ ನಿಂತ ಮಾತಾಡ್ರಿ.
ಏಯ್ ನೀ ಸುಂದ್ರ, ನಾ ಸಂಬಳಸ್ತೇನೆ. ಒಟ್ಟ ಏನ್ ಅಂದೇ ಬರುತ್ತಿಲ್ಲ ನೋಡ್ವಾ, ನೀ ಏನು ಕಾಳಜಿ ಮಾಡಬೇಡ ಆಯ್ತು. ಏಯ್ ನಾಟಕ ನಿಂದ್ರಾಕ್ ಬರವಾತ್ ನಿನಗೆ.
ಇಂಥ ಅಡಿಸಿ ಮಕ್ಕಳಿದ್ದಾಗ ನಮ್ಮ ಗೌಡ್ರಿಗೆ ಅನುಕೂಲ ಆಗೈತಿ. ಅಲ್ಲ, ಕಾಮಗ ಹೆಂಡ್ರ ಕೂಡ ಸಂಸಾರ ಮಾಡೋದು ಬಿಟ್ಟು ನಿಮ್ಮ ಹೊಲ್ದಾಗ ನೀವು ಉಣ್ತಾ ಬರ್ರಿ, ನಿಮ್ಮ ಹೊಲನ ಮತ್ತೆ ಗೌಡ್ರಿಗೆ ಉಣ್ಣಾಕ ಕೊಡಾಕ ಹೋಗ್ಬೇಡ್ರಿ. ನಮ್ಮ ಗೌಡ್ರು ಉಣ್ಣಾಕಂತೂ ಭಾರಿ ಜಾಬ್ ಅದ. ಹೊಲ ಒಮ್ಮೆ ಉಂಡ್ರು ನೀವು ಎಣ್ಣೆ ಹಚ್ಕೋತ ಹೋಗೋದು ಮಕ್ಕಳ್ರಿ. ನಿಮ್ಮಂಥ ಕುಡ್ಕರದಿಂದ ನಮ್ಮ ಗೌಡ್ರಿಗೆ ಅನುಕೂಲ ಆಗೈತಿ. ಹಿಂಗಾಗಿ ಮಗನ ನಾ ಯಾವ ಹೊಲಾನು ಖರೀದಿ ಮಾಡಿಲ್ಲ, ಆಪ್ರೇಷನ್ ಮಾಡಿಸ್ಕೊಂಡೇನಿ. ಆಪ್ರೇಷನ್ ಮಾಡಿಸ್ಕೊಂಡು ಹೊಲ ತೊಗೊಂಡಿದ್ದೆ ಅಂದ್ರೆ ಇಂಥವ್ರು ಉಣ್ಕೋತ ತಿರ್ಗಾಡ್ತಿದ್ರು. ಅವಾಗ ನಾವು ತಿರ್ಗಾಡೋದಾಕಿತ್ತು. ಎಣ್ಣೆ ಹಚ್ಚಿ ಹೊಯ್ಕೋಬೇಕಾಗೈತಿ ನಡಬಾರ್ಕ್ ನಿಂತು ಹೊಲ್ದಾಗ ನಾವು ಆಪ್ರೇಷನ್ ಆಗಿ ನರ ಕಟ್ಟಾಗಿ ಚಲೋ ಆಗೈತಪ್ಪ ನಮ್ದು. ನೀನು ಆಪ್ರೇಷನ್ ಮಾಡ್ಸೋತಿ ನೋಡು, ಮತ್ತೆ ಉಣ್ಣಾಕ ಕೊಡಾಕತ್ತಿ.
ಏ ಏನೋ ಹುಚ್ಚುಳ ಮಗನ, ಏನ್ ನಡ್ಸಿದಿ ಸಣ್ಣ ಹಂಗಲ್ಲಿ?
ಏನ್ ಅನ್ಸಲ್ರಿ ಗೌಡ್ರ, ಅವಂಗ ತಿಳಿಸಿ ಬುದ್ಧಿ ಹೇಳಾಕತ್ತೇನ್ರಿ.
ಏನ್?
ಕಮ್ಗ ದಿವಸ ಕುಡಿತಬಾ ಆರಾಮ್ ಇರ್ತಬಾ ಅಂತ ಹೇಳೇನ್ರಿ. ಮತ್ತೇನ್ ಮಾತಾಡಿಲ್ರಿ, ನಿಮ್ ಬದಲ್ ಮಾತಾಡಕ ಅಲ್ರಿ ನಿಮ್ಮ ಮನಿ ಅನ್ನ ಉಂತನ್ನ.
ಏ ನೋಡು, ಈಗ ಸುವರ್ಣ ಅವಕಾಶ ಐತಿ, ಏನ ಹೆಂಗಾರ ಮಾಡಿ ಆಕಿನ ಬುಟ್ಟಿ ಹಾಕೋಬೇಕ. ಕೆಲಸ ಏನ್ ಮಾಡ್ತಾಳ ಕೇಳು, ಇಲ್ಲಾಂದ್ರ ಅಲ್ಲಿ ಕಳ್ಸ. ನಮ್ಮಲ್ಲಿ ಕೆಲಸ ಕೊಟ್ಟ ನಂದೆಲ್ಲ ಗೊತ್ತೈತೆ ನಿಂಗೆ ಅಂತ ಹೇಳೋರು.
ಆತ್ ಗೌಡ್ರನ್ನ ಹೇಳ್ದಂಗ ಅವ್ರನ್ನ ಅಲ್ಲೇ ಕರ್ಕೊಂಡ್ ಬರ್ತಾನ್ರಿ, ಅಲ್ಲೇ ಮಾತಾಡೋಣ್ರಿ.
ಹಾ.
ಅಣ್ಣಾರ, ಈ ಊರಿಗಿನ ಹೊಸಬ್ರಿ, ನಿಮ್ಗ್ ಹೇಳ್ದಂಗ ನಾ ಕೆಲ್ಸ ಹುಡ್ಕೋತ ಬಂದೀವ್ರಿ. ನಮ್ಮಿಬ್ಬರಿಗೂ ಏನ್ರ ಕೆಲ್ಸ ಇದ್ರ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ರಲ್ಲ.
ಅಲ್ವಾ, ನೀ ಯಾಕೆ ಅನ್ಸ್ತಿ? ನಿಮ್ಮಂಥವ್ರ ಕೆಲ್ಸಕ್ಕೆ ಬೇಕಾ ಅಂತ ಹೇಳಿ ನಮ್ಮ ಗೌಡ್ರು ದೊಡ್ಡ ಹೊಲಾನ ಇಟ್ಟಾರ. ಅದ್ರಾಗ ದಿವಸ 26 ದುಡಿತಾವ. ನಿಮ್ಗೆ ಹೆಂಗಾರ ಮಾಡಿ ನಮ್ಮ ಗೌಡ್ರ ಕಡೆ ಕೆಲಸ ಕೊಡಿಸ್ತಾನ, ನೀ ಯಾಕೆ ಅಂಜಿದಿ? ಇಬ್ರು ಗಂಡ ಐತಿ ಆರಾಮ್ ದುಡ್ಕೋತ ನಮ್ಮ ಗೌಡ್ರ ಹೊಲ್ದಾಗ ಎದ್ದು ಬಿಡ್ರಿ.
ರೀ, ದೇವ್ರ ನಮ್ ನೋಡಿ ಕಣ್ ತೆರೆದ, ಬರೋಟ್ಗೆನೆ ಕೆಲ್ಸಾನು ಸಿಕ್ತು. ಇಬ್ರು ಚಂದಗೆ ದುಡಿನ್ರಿ, ಮಾಡಿದ್ ಸಾಲ ಎಲ್ಲಾ ತೀರ್ಸಿ ಮತ್ ಹೊಳ್ಳಿ ಊರಿಗ್ ಹೋಗುನು. ಹಾ,
ಏಯ್ ಸುಮ್ ಕುಂಡ್ರೆ, ಯಾ ಕೆಲಸ ತಂದದಿ ಏನ್ ತಂದದಿ, ನೀ ಬೇಕಾದ್ರೆ ಕೆಲಸ ಮಾಡು. ನನಗೆ ದಿವಸ ಒಂದು ಕ್ವಾರ್ಟರ್ ಆದ್ರೆ ಸಾಕು, ಆರಾಮ್ ಎಂಜಾಯ್ ಮಾಡ್ಕೊಂತ ಕುಡ್ಕೊಂತ ಆರಾಮ್ ಇರ್ತೀನಿ. ನೀನು ಗೌಡ್ನ ಕಡೆ ದುಡಿ, ಮತ್ತೊಬ್ರ ಕಡೆ ದುಡಿ, ನನಗೆ ದಿವಸ ಒಂದು ಕ್ವಾರ್ಟರ್ದ ರೊಕ್ಕ ಕೊಟ್ರೆ ಸಾಕು, ಆರಾಮ್ ಎಂಜಾಯ್ ಮಾಡ್ಕೊಂತ ಇದ್ ಬಿಡೋಣ.
ಇಟ್ಟೆಲ್ಲಾ ಆದ್ರೂನು ನಿಮ್ಗಿನ್ನ ಬುದ್ಧಿ ಬರವಲ್ದಲ್ರಿ.
ಗೌಡ್ರ ಒಂದ್ 50-60 ರೂಪಾಯಿ ಅವ್ನು ಕೊಡ್ರಿ ಕುಡ್ಯಾಕ.
ಏ 60 ರೂಪಾಯಿ ಹಾಕು, ಹಿಡಿ 100 ರೂಪಾಯಿನ ತಗೋ. ಕಮ್ಮಗ ಕೊಡೋದು ಕಮ್ಮಗ ಇರುತ್ತ ಬಾ.
ನಮ್ಮ ಪಾಲಿನ
ಗೌಡ್ರ, ರೊಕ್ಕ ಕೊಡ್ಬ್ಯಾಡ್ರಿ, ಕುಡಕ್ಕೆ ಹೋಗ್ಕನ್ರಿ ಅವ.
ಕುಡಿಲ್ ಬಿಡುವೆ, ನೀ ಯಾಕೆ ಚಿಂತೆ ಮಾಡಾಕತ್ತಿ? ಕುಡಿಯಾಕ ರೊಕ್ಕ ಕೇಳತ್ತಾನ ಮಗ ಅವ.
ಗೌಡ್ರ ನೀವು ನಮ್ಮ ಪಾಲಿನ ದೇವ್ರಪ್ಪ, ಕುಡಿಯಾಕ ರೊಕ್ಕ ಕೊಡ್ರಿ, ನಾ ಬರ್ತೇನೆ ರೀ.
ರೀ ರೀ,
ಏ ಬಾಯಿ, ಅವ ಹೋಗ್ಯಾನ, ಹೋಗ್ಲಿ ಬಿಡ. ಎದಕ್ಕೆ ಹೋದ್ರಾತಿ ಅವನ? ನಾ ಅದಲ್ಲೇ
ನನ್ ಗಂಡ್ರಿ ಗೌಡ್ರ ಅವ, ಹಂಗೆಂಗ್ ಬಿಟ್ ಕೊಡಕ್ ಆಕೈತ್ರಿ?
ಸುಖದ ಸೋಪಾನ ಅದಾನ ಕುಡದ್ ನಿಷೇಧಾಗ.
ನೋಡುವ, ಕೆಲಸ ನಿನಗೊಂದು ಸಿಕ್ಕತ್ತಿಲ್ಲೋ, ಆ ಮಗ ಕುಡ್ಕೋತ ಎಲ್ಲಿಯಾರ ಹೋಗಲಾಗ್ತದೆ, ನಿನಗೆ ಎದಕ್ ಬೇಕು? ದಿವಸ ಕುಡಿಯಾಕ ಹಂಗೆ ರೊಕ್ಕ ಕೊಡ್ದೈತಿ, ನಿನಗೊಂದು ಕೆಲಸ ಸಿಕ್ಕತ್ತಿಲ್ಲೋ. ಬಟ್ ನಿಮ್ ದೇನೇ ಬಿಗಿ ಹರ್ಸೋದು ನಮ್ಮ ಗೌಡ್ರ ಜವಾಬ್ದಾರಿ. ಬಟ್ ನಿಮ್ ದೇನೇ ಹರಿಸಿ ಏನು ನಮ್ಮ ಗೌಡ್ರು ಬಾರಿದಾರ ಮತ್ತೆ.
ಹೇಳ ಹೇಳ ಇನ್ನಷ್ಟು ಹೇಳ.
ಗೌಡ್ರ, ಅಂದಂಗ ನನ್ ಕೆಲ್ಸ ಏನ್ರಿ?
ನೋಡು, ನಿನ್ನ ಕೆಲಸ ಏನ, ಏನ್ ಮಾಡಬೇಕು ಏನಿಲ್ಲ ಎಲ್ಲ ಪದ್ಧತಿ ತಿಳಿಸಿ ಹೇಳ್ತನ. ನೀನು ನಮ್ಮ ಮನಿಗೆ ಬಾ. ಏ ಲೆಕ್ಕಾಚಾರಿ, ಹಾಂ ಹಾಂ ಹಾಂ,
ಗೌಡ್ರ, ನಿಮ್ ಮನಿ ಎಲ್ ಬರ್ತೈತ್ರಿ?
ನನ್ನ ಲೆಕ್ಕಾಚಾರ ಎಲ್ಲ ಕರ್ಕೊಂಡ್ ಬರ್ತಾನ, ನೀ ಯಾಕೆ ಅಂಜಿದಿ? ಆತ್ ಅವಸರ ನನ್ನ ಮನೆ ನೋಡಾಕ. ಹೇ, ಹಂಗಾರ ನನಗೆ ಪಕ್ಕ ಲೈಕ್ ಆದ್ನಿ, ನಿನ್ನ ಕೆಲಸ ಫಿಕ್ಸ್.
ಗೌಡ್ರ, ನಿಮ್ಮ ಮನಿ ಆದಟ್ ನೋಡ್ಬೇಕು ಅನ್ನೋದು ಭಾಳ ಮನಸ್ಸಿನಾಗೈತ್ರಿ. ಮತ್ತ
ಇಲ್ಲ, ನನಗೆ ಮೊದಲು ಆಕೆ ಅವಸರ ಐತಿ.
ಕರ್ಕೊಂಡ್ ಬರ್ತೇನ್ರಿ ಮನಿಗೆ.
ಗೌಡ್ರ, ನಿಮ್ದು ಭಾಳ ದೊಡ್ಡದ್ರಿ ಮನಸ್ಸ. ಆಯ್ತ್ರಿ, ನೀವ್ ಹೇಳ್ದಂಗ ಮನಿಗೆ ಬಂದ್ ಬೆಟ್ಟ ಹಾಕೇನ್ರಿ. ಪಗಾರತ್ತೆಲ್ಲ ಅಲ್ಲೇ ಮಾತಾಡೋಣ್ರಿ.
ನೋಡಿ, ಪಗಾರ ಅದು ಎಲ್ಲ ಕೊಡ್ತ.
ಗೌಡ್ರ, ರೋಡ್ ಐತ್ರಿ.
ಏ, ನೀ ಸುಮ್ಮಿರೋ ಮಂಗ್ಯ. ನೋಡು, ನಿನಗೆ ಎಷ್ಟು ಪಗಾರ ಏನು ಎಲ್ಲ, ಏನು ಕೆಲಸ ಮಾಡ್ಬೇಕು ಎಲ್ಲ ಹೇಳ್ಕೊಡ್ತಾನೆ. ಹಾಂ, ಬಂದ್ಬಿಡು.
ಆಯ್ತ್ರಿ ಗೌಡ್ರ.
ಹ್ಞೂ, ಸರಿ ಸರಿ. ಏಯ್, ಇಲ್ಲೇನು ಹೇಳಿ ಕೇಕ್ ನೋಡ್ತಿ, ಕರ್ಕೊಂಬಾಕನ.
ಕರ್ಕೊಂಡ್ ಬರ್ತೇನ್ರಿ. ಅದ್ನ ಸುಮ್ಮ ಹಿಂಗ್ ಮಾಡಾಕತ್ತಿದ್ರಲ್ಲೇ ಆಪರೇಷನ್ ಮನುಷ್ಯ ನಾನು ಅಟ್ರಿ.
ಹಾ, ಗೊತ್ತಾಗೈತೆ ನನಗೆಲ್ಲ. ನಿಂದೇನಿಲ್ಲ, ಇಲ್ಲಿ ಬರೀ ಬಾರ್ತದ ಹೊಟ್ಟೆಯಿಂದ ಕರ್ಕೊಂಬಾ.
ಕರ್ಕೊಂಡ್ ಬರ್ತನ ಅಂತ ನಡ್ರಿ.
ಹಾ,
ಹೋಗುನ್ರಿ ಅಣ್ಣಾರ.
ನಡ್ರಿ ಅವ, ಕರ್ಕೊಂಡ್ ಹೋಗ್ಕೊಂಡ್ ಬಾ ಯವ್ವ ನೀನು. ಹಾ ನೋಡುವ ತಂಗಿ, ಇದ ಗೌಡ್ರ ಮನಿ ನೋಡ, ಹಂಗೈತಿ ಮನಿ.
ಗೌಡ್ರ ಅಂದ್ರ ಮತ್ ಚಲೋನೇ ಇರುದಲ್ಲಣ್ಣ.
ಏ ನಮ್ ಗೌಡ್ರ ಅಂದ್ರೆ ಏನ್ ತಿಳಿದೀನಿ, ಊರಾಗ ದೊಡ್ಡ ಕುಳ ಇದೆ.
ಮತ್ ಪಗಾರದ್ ಟೈಮಿಗೆ ಟೈಮಿಗೆ ಕೊಡ್ತಾರ ಇಲ್ಲ?
ಒಟ್ಟ ಅನ್ಸ್ಬೇಡ, ನಾ ಅದಾನಿಲ್ಲ, ನಾ ಹೆಂಗ್ ಹೇಳ್ತ ನಂಗೆ ಕೇಳ್ತಾರ ನಮ್ ಗೌಡ್ರು.
ಏನಿಲ್ಲಣ್ಣ, ಭಾಳ ಕಷ್ಟ ಐತಿ. ಅಟ್ ದುಡಿದ್ರ ಅಟ್ ಹೊಟ್ಟೆ ತುಂಬುದ್ ನಮಗ, ಅದಕ್ಕ.
ಒಟ್ಟ ಅದ್ರ ಬದಲು ವಿಚಾರ ಮಾಡಕ್ ಹೋಗ್ಬೇಡ. ನಿನಗೆ ಎಷ್ಟು ಬೇಕು ಅಷ್ಟು ಹೆಸರು ಕೊಡ್ತೀನಿ. ಒಟ್ಟು ನಾ ಹೇಳ್ದಂಗೆ ಹ್ಞೂ ಅಂದ ತಿಳ್ಕೊ, ನಿನ್ನ ಭಾಳ ಬಂಗಾರ ಆಕೈತಿ.
ಆಯ್ತಣ್ಣ.
ಬಾ ಹೋಗೋಣ. ಬತ್ ಗಪ್ಪ. ಗೌಡ್ರ ಗೌಡ್ರ ಬಂದ್ರ ನೋಡುವ ಗೌಡ್ರ. ಗೌಡ್ರ, ನೀವು ಹೇಳ್ದಂಗೆ ಕರ್ಕೊಂಡ್ ಬಂದ ನೋಡ್ರಿ.
ಕರ್ಕೊಂಬಂದಿಲ್ಲ.
ಹಾಂ ರೀ.
ಈಗ ನಿನ್ ಕೆಲಸ ಮುಗೀತ.
ಹಾಂ,
ಅಲ್ಲಿ ಹೊಲ್ದಾಗ ಆಳುಗಳ ಕೆಲಸ ಮಾಡತ್ತಾವ, ನೋಡ್ಕೊಂಡ್ ಹೋಗಿ, ನಾ ಮಾತಾಡ್ತೀನಿ.
ನೀವು ಮಾತಾಡ್ಕೋತೀರಿ, ನಾನು ನಡಿತೇನ್ರಲ್ಲ.
ಹಾ, ನಡಿ ನಡಿ.
ಅದ್ ಮ್ಯಾಲಕನ ಮಾತಾಡ್ರಿ, ಭಾಳ ಬಿರ್ಸ್ಲೆ ಮಾತಾಡ್ಬ್ಯಾಡ್ರಿ.
ಹ್ಞೂ, ಅದೆಲ್ಲ ನಂಗೆ ಗೊತ್ತೈತೆ, ನೀ ನಡಿ.
ಊರಾಗ ಗೌಡ್ರದಾರಿ, ನಾ ನಡಿತೇನ್ರಿ.
ಹಾ, ಅಲ್ಲ, ಇಂಥ ಸಾದಾ ಸೀರ್ಯಾಗ ನೀ ಒಳ್ಳೆ ರಂಬೆ ಕಂಡಂಗೆ ಕಾಣತ್ತದಿ. ಮೈ ತುಂಬ ಬಂಗಾರ, ಕೊಳ್ಳಾಗ ಚೈನ, ನಡ್ದಾಗ ಡಾಬ, ದೊಡ್ಡ ಮೂಗ್ಬಟ್ಟ, ಮೇಕಪ್ ಅದು ಮಾಡ್ಕೊಂಡ್ರ ಒಳ್ಳೆ ರಸ್ಪುರಿ ರಸ್ಪುರಿ ಹಣ್ಣು ಜೊತೆ ಕಾಣ್ತಿ. ಆ ಹಣ್ಣು ತಿನ್ಬೇಕು ಅನ್ಸತೈತಿ ನನಗೆ.
ಬಿಡ್ರಿ ಗೌಡ್ರ, ನಾ ಏನ್ ಅಷ್ಟ್ ಚಂದ ಇಲ್ರಿ ನೋಡಾಕ.
ಏ, ಯಾರು ಯಾರು ಚಂದಿಲ್ಲತ್ತ, ನೀ ಕೈಯೆಲ್ಲ ಬಿಡ್ಸ್ಕೊಬೇಡ, ನಾ ಹೇಳ್ತೀನಿ ಬಾಯಲ್ಲಿ. ನೀನು ಅಗದಿ ಐಶ್ವರ್ಯ ನೋಡಿದಂಗೆ ಆತ್ ನಿನ್ನ. ನೋಡು, ನೀ ಪದಶ್ರೀ ಮೇಕಪ್ ಮಾಡ್ಕೊಂಡ್ರೆ ಎಲ್ಲ ಕೊಳ್ಳಾಗ ಬಂಗಾರ ಗಿಂಗಾರ ಹಾಕೊಂಡ್ರೆ ಯಾ ಐಶ್ವರ್ಯಕ್ಕಿಂತ ನೀ ಏನು ಕಮ್ಮಿ ಇಲ್ಲ. ನೋಡು, ನೀನು ನೋಡಾಕ ರಗಡ್ ಚಂದ ಕಾಣ್ತಿ, ಆದ್ರೆ ನಿನಗೆ ನಿನ್ನ ಬ್ಯೂಟಿ ಬಗ್ಗೆ ನಿನ್ಗೆ ಗೊತ್ತಿಲ್ಲ. ಅಲ್ಲ, ನೀ ಏನು ಮೇಕಪ್ ಮಾಡ್ಕೊಲಾರ್ದ, ಪೌಡ್ರ್ ಹಚ್ಕೊಲಾರ್ದಾರ ಅಗದಿ ನೀನು ಕ್ಯಾನ್ಯ ಅದು ಅಗದಿ ರಸಗುಲ್ಲಾಗತಿ ಅದಾವ. ನೋಡು, ನಿನ್ನ ಬಂಗಾರದಾಗ ಮಾಡಿ ಸಿಂಗಾರ ಮಾಡ್ಕೋತೀನಿ, ಅರ್ಥ ಮಾಡ್ಕೋ.
ಬಿಡ್ರಿ ಗೌಡ್ರ, ಎಲ್ಲಿ ತಂದಿರಿ ಮೇಕಪ್ ಬಂಗಾರ, ಹೊಟ್ಟೆ ತುಂಬಿದ ವಜ್ಜಾಗೈತಿ. ಅಂದಂಗ ಈ ಬಡವ್ರ ಹೆಣ್ಣಿನ ಮ್ಯಾಲ ನಿಮ್ಗ್ ಯಾಕ್ ಅಟ್ ಕರುಣೆ ರೀ?
ನೋಡು, ಯಾಕೆ ಬಡ್ರು ಬಡ್ರು ಅಂತೇಳಿ ಇದು ಮಾಡ್ಕೊಳತ್ತದಿ? ನಿಮ್ಮಂಥ ಬಡ್ರು ಹೆಣ್ಮಕ್ಳು ಕಂಡ್ರೆ ನನ್ನ ಕಳ್ಳ ಚುರು ಕತ್ತೈತಿ. ನಿನಗೆ ಒಟ್ಟ ಕಷ್ಟ ಬರಲ್ಲ ನೋಡ್ಕೋತೀನಿ, ಯಾಕೆ ಚಿಂತೆ ಮಾಡ್ತಿ? ಆದ್ರ ನಾ ಹೇಳ್ದಂಗೆ ಕೇಳ್ಬೇಕಾ ನೀ?
ಅದ್ ಏನ್ರಿ ಗೌಡ್ರ, ಆ ಮಾತರೆ ಒಂದ್ಸತಿ ಹೇಳ್ರಲ್ಲ.
ನೋಡು, ನಾ ಹೇಳ್ದಂಗ ಅಟ್ಟ ಕೇಳ, ನಿಂದೆಲ್ಲ ಸಾಲನ ಮುಟ್ಟಿಸ್ತಾನೆ, ಎಲ್ಲ ಮಾಡ್ತಾನೆ. ಏನು ನನ್ನ ಮಾತು ಕೇಳ್ಬೇಕು ನೀ.
ಏನ್ರಿ ಗೌಡ್ರ ಅಂತ ಮಾತ?
ನೀ ಅಂದ್ರೆ ನನಗಿಷ್ಟ.
ಗೌಡ್ರ ಏನ್ ಮಾತಾಡತ್ತೀರಿ ನೀವು?
ಈ ಮಾತಾಡಕ್ಕೆ ಏನೈತಿ? ಇದ್ದಿದ್ದ ಏನಿ, ನೀ ನನಗೆ ಇಷ್ಟ ಆಗೈತಿ ಇಷ್ಟ ಆಗೈತಿ, ನೀ ಮಾತಾಡಕ್ಕೆ ಏನೈತಿ? ಏನಿಲ್ಲ, ನಾ ಹೇಳ್ದಂಗ ಕೇಳ್ಬೇಕತ್ತೇನಿ. ನೋಡು, ನೀ ಅಂದ್ರೆ ನನಗೆ ಭಾಳ ಇಷ್ಟ ಆಗಿದಿ. ನನ್ನ ಕಣ್ಣಾಗ ನಟ್ಟಂಗ ಆಗೈತಿ ನೀನ್ ನೋಡ್ದಾಗಿಂದ. ನನ್ನ ಒಪ್ಕೊಂಡೆ ತಿಳ್ಕೊ, ನಿನ್ನ ಸಾಲ ಎಲ್ಲ ನಾನು ತೀರಿಸ್ತಾನೆ, ಮತ್ತು ನಿನ್ನ ಗಂಡ ಕುಡಿಯಾಕ ರೊಕ್ಕನೂ ಕೊಡ್ತಾನೆ. ನೋಡು, ಒಟ್ಟ ಆಗಲ್ಲ ಅನ್ಬೇಡ, ಒಪ್ಕೋ.
ಗೌಡ್ರ, ಬಡವ್ರ ಮನಿ ಹೆಣ್ಮಕ್ಳಂದ್ರ ಏನ್ ತಿಳ್ಕೊಂಡಿರಿ? ನನ್ ಗಂಡ ಕುಡಿತಿರ್ಬೋದು ಹಂಗಂತೇಳಿ ನಾ ದಾರಿ ಬಿಡೋ ಹೆಣ್ಮಗಳಲ್ಲ. ಹಂಗ ದಾರಿ ಬಿಡುದಾದ್ರ ಅದೇ ಊರ್ನಾಗೆ ಯಾರ್ ಜೋಡಿನೋ ಓಡ್ ಹೋಗ್ತಿದ್ದೆ, ಮತ್ತೊಂದ್ ಊರಿಗ್ ಬಂದು ದುಡ್ಕೊಂಡ್ ತಿನ್ನಾಕ್ ಬರ್ತಿರ್ಲಿಲ್ಲ. ಆಯ್ತು, ಇಷ್ಟೆಲ್ಲ ಹೇಳಾತಿರಲ್ಲ ನೀವು, ನೀವ್ ಹೇಳ್ದಂಗ ನಾ ಕೇಳ್ತೀನಿ. ಆದ್ರ ನಂದು ಒಂದ್ ಕಂಡೀಷನ್ ಐತಿ.
ಏಯ್, ಎಟ್ ಮಾತಾಡತ್ತದಿ? ನಿನ್ನ ಕಂಡೀಷನ್ ಎಟ್ಟದಾವ? ಒಂದಲ್ಲ 100 ಕಂಡೀಷನ್ ಹಾಕ್ರು ನಾ ರೆಡಿ. ಯಾಕಂದ್ರ ನನಗೆ ನೀ ಬೇಕು.
ಆಯ್ತು ಗೌಡ್ರ, ನೀವ್ ಹೇಳ್ದಂಗ ನಾ ನಿಮ್ ಹಂತಕ್ ಬರ್ತೀನಿ. ಆದ್ರ ಅದಕ್ಕಿನ್ನ ಮೊದಲ ನಿಮ್ ಹೆಂಡ್ತಿನ, ಅದೇ ಆ ಗೌಡ್ತಿನ ನನ್ ಗಂಡನ ಹಂತಕ್ ಕಳಸ್ರಿ.
ಏನ ಬೋಸಡಿ, ಹಾ ಏನೋ ಹೊಟ್ಟೆ ಹಸ್ತತಿ ನಾಯಿ, ಅದಕ್ಕೊಂದು ರೊಟ್ಟಿ ಹಾಕ್ಬೇಕಂತ ನಾ ಕರೆದ್ರ ಹಾ ನಾಯಿಗೆ ಬಡಿಗೆ ತೊಗೊಂಡ್ ನಿಂತೈತಿ.
ಗೌಡ್ರ, ಈಗ ಹೆಂಗ್ ಚುರ್ರಂತ ಅದೇ ಮನನವ್ರು ಸತಿ ಸಾವಿತ್ರಿ ತರ ಇರ್ಬೇಕ. ನಾವು ರೋಡಿಗ್ ಬಿದ್ದಿರ್ತೀವಿ, ನೀವ್ ಕರನ ಬಾಲ ಅಲ್ಲಾಡ್ಸ್ಕೋತ ಬರ್ಬೇಕ. ನಮ್ ಹೊಟ್ಟಿ ಉಪವಾಸ ಇದ್ರು ಅಷ್ಟೇ, ನಾವು ಅಡ್ಡದಾರಿ ತುಳಂಗಿಲ್ಲ. ಇನ್ನೊಂದ್ಸಲಿ ಇಂತ ಮಾತ್ ನನ್ ಮುಂದ್ ಅಂದ್ರ ನೋಡ್ರಿ.
ಎಲ್ಲ ಸೊಕ್ಕಿನ ಹೆಣ್ಣೆ, ಹೋಗ್ತೀಯಾ ಹೋಗ. ಊರಿಗೆ ಬಂದಕ್ಕಿ ನೀರಿಗೆ ಬರಬೇಕ. ಹಿಂಗ ಹಾರ್ಯಾಡ್ದವ್ರು ಯಾವತ್ತೂ ಉದ್ಧಾರ ಆಗಿಲ್ಲ. ನಿನ್ನ ತಿಂಡಿನ ಭಾಳ ಐತೆ, ನಿನ್ನ ತಿಂಡಿ ತೀರ್ಸೋ ಮಟ್ಟ ನಾ ಬಿಡು ಮಗನ ಅಲ್ಲ. ನಿನ್ನಂತರೂ ಅನುಭವಿಸ್ಲಾರ್ದ ನಾ ಬಿಡುದೇ ಇಲ್ಲ. ಬಾ, ಹೊಕ್ಕಿ ಹೋಗ. ಅದು ಹೆಂಗ ಬರಂಗಿಲ್ಲ ನಾನು ನೋಡ್ತಾನ, ಹೋಗ್.